ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Mangalore Honey's Kitchen. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮ್ಯಾಂಗ್ಳೂರ್ ಸ್ಟೈಲ್ನಲ್ಲಿ adavu fish curry recipe ತೋರಿಸ್ತಾ ಇದ್ದೀನಿ. ಅಡವು ಮೀನು ಸಾರು ರೆಸಿಪಿ. ಇಲ್ಲಿ ನಾನು 3/4 kgಯಷ್ಟು ಅಡವು ಮೀನು ತೆಕ್ಕೊಂಡಿದ್ದೇನೆ. ಇದು ಮೀನು ತುಂಬ ಟೇಸ್ಟ್ ಇರುತ್ತೆ. ಇದರಲ್ಲಿ ಮುಳ್ಳು ಸ್ವಲ್ಪ ಕಮ್ಮಿ ಇರುತ್ತೆ, ಸ್ಮೂತ್ ಇರುತ್ತೆ ಮೀನು. ಅಡವು ಮೀನು ಹೇಗೆ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಸುಲಭ ಕಟ್ ಮಾಡಲಿಕ್ಕೆ. ಇದರಲ್ಲಿ ಪೊಡಸೆಲ್ಲ ಇರೋದಿಲ್ಲ. ಜಸ್ಟ್ ಆ ಸೈಡ್ ಈ ಸೈಡ್ ರೆಕ್ಕೆ ತೆಗೆದು ಅದರ ತಲೆ ಭಾಗ ಮತ್ತು ಬಾಲ ತೆಗೆದ್ರೆ ಆಯಿತು. ಈ ಥರ ಮಿಡಲಲ್ಲಿ ಕೆಲವು ಪಾರ್ಟ್ಸ್ ಸಿಗತ್ತೆ, ಅದನ್ನು ಬಿಸಾಡಬೇಕಾಯ್ತಾ. ಅಡವು ಮೀನಿನ ಮೊಟ್ಟೆ ಕೂಡ ನೋಡ್ಬೋದು ನೀವು. ಕಟ್ ಮಾಡಿ ಆದಮೇಲೆ ಚೆನ್ನಾಗಿ ತೊಳಿಬೇಕು. ನೋಡಿ, ಈಗ ತೊಳೆದು ತಗೊಂಡಿದ್ದೇನೆ. ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಬೇಕು ಅಂತ ಹೇಳ್ತೀನಿ. 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ತಗೊಂಡಿದ್ದೇನೆ. ಇದನ್ನು ಆಮೇಲೆ ರೋಸ್ಟ್ ಮಾಡಬೇಕಾಯ್ತಾ, ಹಸಿ ಹಾಕಬಾರ್ದು. ಆಮೇಲೆ ಒಂದು ನಿಂಬೆಹಣ್ಣಿನ ಸೈಜ್ನಷ್ಟು ಹುಳಿ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ 1/4 ಟೇಬಲ್ ಸ್ಪೂನಷ್ಟು ನಾನು ರೋಸ್ಟ್ ಮಾಡಿದ ಮೆಂತೆ ತಗೊಂಡಿದ್ದೇನೆ ಆಯಿತಾ. ರೋಸ್ಟ್ ಮಾಡಿಲ್ಲದಂದರೆ ಮಾಡಬೇಕು. ಆಮೇಲೆ 5 ಬೆಳ್ಳುಳ್ಳಿ ಎಸಳು, ಹಾಗೆ 3/4 ಟೇಬಲ್ ಸ್ಪೂನಷ್ಟು ಜೀರಿಗೆ, 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಹಾಗೆ 10 ಉದ್ದ ಮೆಣಸು, ಬ್ಯಾಡಗಿ ಮೆಣಸು, ಹಾಗೆ 6 ಗಿಡ್ಡ ಮೆಣಸು, ಆಮೇಲೆ ಅರ್ಧ ಭಾಗದಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ. ನೋಡಿ, ಇಲ್ಲಿ ಮೆಣಸು, ಕೊತ್ತಂಬರಿ ಹಾಗೆ ಸಾಸಿವೆ ಹಾಗೆ ಮೆಂತೆಯನ್ನು ಮೇಯ್ನಾಗಿ ರೋಸ್ಟ್ ಮಾಡಲಿಕ್ಕಿರೋದು. ಬಟ್ ನಾನಿಲ್ಲಿ ಮೆಂತೆ ಆಲ್ರೆಡಿ ರೋಸ್ಟ್ ಮಾಡಿ ತಗೊಂಡಿದ್ದೇನೆ, ಹಾಗಾಗಿ ಮೆಂತೆಯನ್ನು ರೋಸ್ಟ್ ಮಾಡ್ತಿಲ್ಲ. ಜಸ್ಟ್ ಮೆಣಸು, ಕೊತ್ತಂಬರಿ ಹಾಗೆ ಸಾಸಿವೆಯನ್ನು ರೋಸ್ಟ್ ಮಾಡ್ತಾ ಇದ್ದೀನಿ. ಒಂದು ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಆಮೇಲೆ ಮೆಣಸನ್ನು ಸ್ವಲ್ಪ ರೋಸ್ಟ್ ಮಾಡಿ ಆಯಿತಾ. ಮೊದಲಿಗೆ ನಾನು ಮೆಣಸನ್ನು ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ತೀನಿ. ಆಮೇಲೆ ಕೊತ್ತಂಬರಿ ಹಾಗೆ ಸಾಸಿವೆ ಒಟ್ಟಿಗೆ ಹಾಕಿದ್ದೀನಿ, ಅದನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ. ಮೆಂತೆಯನ್ನು ರೋಸ್ಟ್ ಮಾಡಿಲ್ಲದಿದ್ದರೆ ಈ ಟೈಮಲ್ಲಿ ರೋಸ್ಟ್ ಮಾಡಬೇಕು. ನಾನು ಆಲ್ರೆಡಿ ರೋಸ್ಟ್ ಮಾಡಿದ್ದರಿಂದ ಡೈರೆಕ್ಟಾಗಿ ನಾನು ಆ್ಯಡ್ ಮಾಡ್ತೀನಿ. ನೋಡಿ, ನಾನು ಕಾಯಿಯನ್ನು ತುರಿದು ತೆಕ್ಕೊಂಡಿದ್ದೇನೆ. ಈಗ ಮಿಕ್ಸರ್ ಜಾರಿಗೆ ರೋಸ್ಟ್ ಮಾಡಿದ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕು ಮೊದಲಿಗೆ. ಆಮೇಲೆ ನಾನು ಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ.
ಆಮೇಲೆ ಹುಳಿಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಹಾಗೆ ಜೀರಿಗೆಯನ್ನು ಹಾಕಬೇಕು. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ. ಆಮೇಲೆ ರೋಸ್ಟ್ ಮಾಡಿದಂಥ ಮೆಂತ್ಯವನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಬೇಕಾದಷ್ಟು ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ಈಗ ಮಸಾಲ ರೆಡಿಯಾಗಿದೆ. ಆಮೇಲೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಒಂದು ಕಾಯಿಮೆಣಸು ತಗೊಂಡಿದ್ದೇನೆ. ನಾನಿಲ್ಲಿ ಮಣ್ಣಿನ ಪಾತ್ರೆ ಯೂಸ್ ಮಾಡಿದ್ದೇನೆ. ಅದಕ್ಕೆ ಎಣ್ಣೆ ಹಾಕಬೇಕು. ನಾನಿಲ್ಲಿ ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೇನೆ. ಕೊಕೊನಟ್ ಆಯಿಲಲ್ಲಿ ನಾವು ಒಗ್ಗರಣೆ ಕೊಟ್ಟರೆ ತುಂಬಾ ಟೇಸ್ಟ್ ಆಗುತ್ತೆ ಪದಾರ್ಥ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿಯಾಗುವಾಗ ನಾವು ಕಟ್ ಮಾಡಿದಂಥ ನೀರುಳ್ಳಿಯನ್ನು ಹಾಕಬೇಕು. ನೀರುಳ್ಳಿ ಸ್ವಲ್ಪ ಕೆಂಪಗಾಗುವ ತನಕ ಈ ಥರ ರೋಸ್ಟ್ ಮಾಡ್ತಾ ಇರಿ, ಆಯಿತಾ. ನೋಡಿ, ಈಗ ನೀರುಳ್ಳಿ ಕೆಂಪಗಾಗ್ತಾ ಬಂದಿದಲ್ವ, ಆಮೇಲೆ ನಾವು ಮಾಡಿದ ಮಸಾಲವನ್ನು ಹಾಕಬೇಕು. ಆಮೇಲೆ ಮಿಕ್ಸರ್ ಜಾರಿಗೆ ನೀರು ಆ್ಯಡ್ ಮಾಡಿ ಆ ನೀರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಆಮೇಲೆ ನಾನು ಒಂದು ದೊಡ್ಡ ಗ್ಲಾಸ್ನಲ್ಲಿ ನೀರು ಅದನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ನೀರು ಹಾಕಿ ಆದಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇದ್ದರೆ ಸಾಕು. ತುಂಬ ದಪ್ಪ ಕೂಡ ಬೇಡ, ತುಂಬ ತೆಳು ಕೂಡ ಬೇಡ, ಈ ಥರ ಇದ್ದರೆ ಸಾಕು. ಆಮೇಲೆ ಒಂದು ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಶುಂಠಿಯನ್ನು ಸಣ್ಣ ಸಣ್ಣದಾಗಿ ತುಂಡು ಮಾಡಿ ಹಾಕಿದ್ದೇನೆ. ಇದು ಪದಾರ್ಥ ತುಂಬ ಸ್ಮೆಲ್ ಬರುತ್ತೆ, ಒಳ್ಳೆಯದಾಗತ್ತೆ. ಹಾಗಾಗಿ ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಆಮೇಲೆ ಇದು ಬೇಯಬೇಕು. ಹಾಗಾಗಿ ಮುಚ್ಚಳ ಅರ್ಧ ಮುಚ್ಚಿ ಆಯಿತಾ, ಫುಲ್ಲು ಮುಚ್ಚಲಿಕ್ಕೆ ಹೋಗಬೇಡಿ, ಅದು ಕುದಿ ಬರುತ್ತಲ್ವ. ಹಾಗಾಗಿ ನೋಡಿ, ಈ ಥರ ಈ ಕುದಿ ಬರ್ತಾ ಇದೆ. ಇದು ಒಳ್ಳೆ ಕುದಿ ಬರುವಾಗ ನಾವು ಇದಕ್ಕೆ ಮೀನು ಹಾಕಬೇಕು. ನೋಡಿ, ನಾನೀಗ ಮೀನು ಹಾಕ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟ್ ಮೀನು, ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು. ಈ ಮೀನಿದು ಫ್ರೈ ಇನ್ನೂ ಕೂಡ ಟೇಸ್ಟ್ ಆಗುತ್ತೆ. ಮೀನು ಹಾಕಿ ಆದಮೇಲೆ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಜಸ್ಟ್ ಈ ಥರ ಪ್ರೆಸ್ ಮಾಡಿ.
ಆಮೇಲೆ ಇದು ಮೀನು ಬೇಯಬೇಕು, ಹಾಗಾಗಿ ಮುಚ್ಚಳ ಅರ್ಧ ಮುಚ್ಚಿ ಆಯಿತಾ. ನೋಡಿ, ನಾವು ಈ ಥರ ಮೀನನ್ನು ಮಿಕ್ಸ್ ಮಾಡುವುದು. ನಾವು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿದರೆ ಅದು ಮತ್ತೆ ಮತ್ತೆ ಅದು ಹುಡಿಯಾಗುವ ಚಾನ್ಸಸ್ ಇದೆ. ಹಾಗಾಗಿ ನೋಡಿ, ಇನ್ನು ಚೆನ್ನಾಗಿ ಕುದಿ ಬಂದರೆ ನಮ್ಮದು ಅಡವು ಮೀನಿದ್ದು ಕರಿ ರೆಡಿ ಆಗುತ್ತೆ. ಅಡವು ಮೀನಿದ್ದು ರೇಸ ರೆಡಿ ಆಯಿತು. ಇನ್ನು ಗ್ಯಾಸ್ ಫ್ಲೇಮ್ ಆಫ್ ಮಾಡೋಣ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.